ನನ್ನ ವಿರುದ್ಧ ಯಾರಾದರೂ ಕೇಸ್ ಹಾಕಿದ್ರೆ ತಕ್ಷಣ ನಾನು ಏನು ಮಾಡಬೇಕು ಅಂತೇಳಿ ನನ್ನ ವಿರುದ್ಧ ಕೇಸ್ನ ಯಾರು ಹಾಕ್ತಾರೆ ಯಾಕೆ ಯಾವ ರೀತಿ ಕೇಸ್ ಹಾಕ್ತಾರೆ ಅನ್ನೋದನ್ನ ನಾವು ಫಸ್ಟ್ ಬೈಫರ್ಕೆಟ್ ಮಾಡ್ಕೋಬೇಕು ಸರ್ ಈ ಕೇಸಲ್ಲಿ ಸರ್ ನಮ್ಮ ಸಿ ಆರ್ ಪಿ ಸಿ ಬಿ ಎನ್ ಎನ್ ಎಸ್ ಅಲ್ಲಿ ಸರ್ ಮೋಸ್ಟ್ ಇಂಪಾರ್ಟೆಂಟ್ ಟೈಪ್ಸ್ ಆಫ್ ಕೇಸಸ್ ಅಂತ ಅಂದರೆ ಸರ್ ಕಾಗ್ನೈಜೇಬಲ್ ಕೇಸು ನಾನ್ ಕಾಗ್ನೈಜೇಬಲ್ ಕೇಸು ಬೇಲೇಬಲ್ ಕೇಸು ನಾನ್ ಬೇಲೇಬಲ್ ಕೇಸ್ಗಳಂತ ಹೇಳ್ತೀವಿ ಸರ್ ಕಾಗ್ನೈಜೇಬಲ್ ಕೇಸು ನಾನ್ ಕಾಗ್ನೈಜೇಬಲ್ ಕೇಸ್ ಅಂತ ಅಂದ್ರೆ ಸರ್ ಸಂಗ್ನೆಯ ಅಪರಾಧ ಅಸಗ್ನೆಯ ಅಪರಾಧ ಇದು ಇದರಲ್ಲಿ ಸೀರಿಯಸ್ ಇನ್ ನೇಚರ್ ಇರೋದ್ ನಿಮ್ಗೆ ಕಾಗ್ನೈಜೇಬಲ್ ಕೇಸು ಇದನ್ನ ಮ್ಯಾಜಿಸ್ಟ್ರೇಟ್ಗೆ ಅವರು ಪೊಲೀಸ್ನವರು ರಿಪೋರ್ಟ್ ಮಾಡೇ ಮಾಡ್ತಾರೆ ಇಂಥ ಪ್ರಕರಣಗಳನ್ನ ಇದು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುವಂಥ ಕೇಸು ಇನ್ನು ಸರ್ ನಾನ್ ಕಾಗ್ನೈಜೇಬಲ್ ಕೇಸು ನಾನ್ ಕಾಗ್ನೈಜೇಬಲ್ ಕೇಸ್ ಅಂತ ಅಂದ್ರೆ ಇದು ಸಣ್ಣ ಪುಟ್ಟ ಜಗಳ ಪೊಲೀಸ್ ಸ್ಟೇಷನ್ ಒಳಗಡೆನೆ ಬಗೆಯ ಇರೋ ಜಗಳಗಳು ಇದಕ್ಕೆ ಯಾವುದೇ ರೀತಿ ಮ್ಯಾಜಿಸ್ಟ್ರೇಟ್ ಅನುಮತಿ ಏನು ಬೇಕಾಗಿರಲ್ಲ ಇಂಥ ಕೇಸ್ಗಳು ಮತ್ತೆ ಇನ್ನು ಬೇಲೆಬಲ್ ಕೇಸು ನಾನ್ ಬೇಲೆಬಲ್ ಕೇಸು ಬೇಲೆಬಲ್ ಕೇಸ್ ಅಂತ ಅಂತ ಅಂದ್ರೆ ನಾವು ಏಳು ವರ್ಷದ ಒಳಗಡೆ ಇರೋಂಥ ತಪ್ಪೆ ಸಿಕ್ಕಿದ್ರೆ ಮೂರರಿಂದ ಏಳು ವರ್ಷದ ಒಳಗಡೆ ಇರೋಂಥ ಪ್ರಕರಣಗಳಿಗೆ ಅಲ್ಲೇ ಸ್ಟೇಷನಲ್ಲೇನೇ ಬೇಲ್ ಕೊಡಬಹುದು ಏಳು ವರ್ಷದಕ್ಕಿಂತ ಮೇಲೆ ಡೆತ್ ಪನಿಷ್ಮೆಂಟ್ ವರ್ಗು ಇರೋಂಥ ಅಫೆನ್ಸ್ ಏನಾದರೂ ಮಾಡ್ತು ಅಂತ ಅಂದರೆ ಇದೆಲ್ಲ ನಿಮಗೆ ನಾನ್ ಬೆಲೆಬಲ್ ಅಫೆನ್ಸ್ ಅಂತ ಹೇಳಿ ಪರಿಗಣಿಸ್ತಾರೆ ಸರ್